Praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಕರ್ತನಲ್ಲಿ ಪ್ರೀತಿಯುಳ್ಳ ನನ್ನ ಎಲ್ಲ ಸೇವಕರಿಗೆ, ಸಹೋದರ ಸಹೋದರಿಯರಿಗೆ ಯೇಸು ಕ್ರಿಸ್ತರ ಮಧುರವುಳ್ಳ ನಾಮದಲ್ಲಿ ನಾವು ವಂದನೆಗಳನ್ನು ಸಲ್ಲಿಸುವನಾಗಿದ್ದೇನೆ. ಪ್ರಿಯರೇ, ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬಿದ್ದೇನೆ. ಹಾಗೆಯೇ ನಾನು ಮತ್ತೊಂದು ಬಾರಿ ನಿಮ್ಮ ಮುಂದೆ ಒಂದು ಹೊಸ ಸಂದೇಶದೊಂದಿಗೆ ಬರಲಿಕ್ಕಾಗುವಂತೆ ದೇವರು ಕೊಟ್ಟಂಥ ಒಂದು ಮಹಾಕೃಪೆಗಾಗಿ ದೇವರಿಗೆ ನಾ ಕೋಟಿ ಕೋಟಿ ಸ್ತೋತ್ರಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ನಮ್ಮ ದೇವರು ಕರ್ತನಾದ ಯೇಸು ನಿಮ್ಮನ್ನು ಆಶೀರ್ವದಿಸಿ ಅನುಗ್ರಹಿಸಿ ನಡೆಸಲಿ ಎಂಬುದಾಗಿ ನಾವು ಪ್ರಾರ್ಥಿಸಿ ಶುಭ ಹಾರೈಸುವರಾಗಿದ್ದೇವೆ. ಈ ದಿನದ ಚಿಂತನೆಗಾಗಿ ಒಂದು ಚಿಕ್ಕ ಸಂದೇಶವನ್ನು ಧ್ಯಾನ ಮಾಡೋಣ. ಸಂದೇಶದ ಧ್ಯಾನದ ಭಾಗಕ್ಕಾಗಿ ಕೀರ್ತನೆಗಳ ಪುಸ್ತಕ 29ನೇ ಅಧ್ಯಾಯ ಅದರ 2ನೇ ವಚನ ಈ ರೀತಿಯಾಗಿ ಹೇಳುವುದನ್ನು ನೋಡ್ತೇವೆ. ಯೆಹೋವನ ನಾಮಕ್ಕೆ ಯೋಗ್ಯವಾದ ಘನವನ್ನು ಸಲ್ಲಿಸಿರಿ, ಪರಿಶುದ್ಧತ್ವ ಎಂಬ ಭೂಷಣದೊಡನೆಯೇ ಯೆಹೋವನಿಗೆ ಅಡ್ಡ ಬೀಳಿರಿ. ಇದನ್ನೇ ನಾವು NKJV ಬೈಬಲ್ನಲ್ಲಿ ನೋಡುವಾಗ ಇನ್ನೂ ಸ್ಪಷ್ಟವಾಗಿ ನಮಗೆ ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. Give unto the Lord the glory due to his name, worship the Lord in the beauty of holiness. ನೋಡ್ರಿ, ದೇವರಿಗೆ ಯೋಗ್ಯವಾದ ಘನವನ್ನು ಸಲ್ಲಿಸುವುದಂದರೆ ನಾವು ಆತನಿಗೆ ನಮ್ಮ ನಡೆ ನುಡಿಯ ಮೂಲಕ ಆತನಿಗೆ ಮಹಿಮೆಯನ್ನು ಸಲ್ಲಿಸುವುದಾಗಿದೆ. ಆತನಿಗೆ ಮಹಿಮೆ, ಈ ಲೋಕದಲ್ಲಿ ಆತನಿಗೆ ಮಹಿಮೆ ತರುವ ರೀತಿಯಲ್ಲಿ, ಅನ್ಯ ಜನರು ಆತನನ್ನು ಕೊಂಡಾಡುವ ರೀತಿಯಲ್ಲಿ ನಾವು ಸಾಕ್ಷಿಗಳಾಗಿ ಯೋಗ್ಯರಾಗಿ ಜೀವಿಸುವಂಥದ್ದೇ ಆಗಿದೆ ಪ್ರಿಯರೇ. ಆದ್ದರಿಂದಲೇ ನೋಡ್ತೇವೆ, ಎರಡು ಕಾರ್ಯಗಳನ್ನು ನೋಡ್ತೀವಿ. ಪರಿಶುದ್ಧತ್ವ ಎಂಬ ಭೂಷಣದೊಡನೆಗೆ ಆತನಿಗೆ ಅಡ್ಡ ಬೀಳಿರಿ, ಅಂದರೆ ಆರಾಧಿಸಿರಿ. ಈ ವಾಕ್ಯದ ಭಾಗದಲ್ಲಿ ನಾವು ನೋಡ್ತೇವೆ, ನಮ್ಮ ಜೀವಿತವೇ ಒಂದು ದೇವರಿಗೆ ಒಂದು ಆರಾಧನೆಯಾಗಬೇಕೆಂಬುದಾಗಿ ಆತನು ನಮ್ಮಿಂದ ಬಯಸುವಂಥವನಾಗಿದ್ದಾನೆ. ಅದಕ್ಕಾಗಿ ದೇವರು ಮೊದಲನೇದಾಗಿ ನೋಡ್ತೀವಿ, ಯಾಜಕ ಕಾಂಡ ಪುಸ್ತಕದಲ್ಲಿ 20ನೇ ಅಧ್ಯಾಯದಲ್ಲಿ ನಾವು ನೋಡುವಾಗ, ನಾನು ಪರಿಶುದ್ಧನಾಗಿರುವ ಪ್ರಕಾರ ನೀವು ಪರಿಶುದ್ಧವಾಗಿರಬೇಕು. ನೋಡ್ರಿ, ದೇವರನ್ನು ನಾವು ಪರಿಶುದ್ಧತೆಯಿಂದ ಆರಾಧಿಸುವಾಗ ನಿಜವಾಗಲೂ ನಮ್ಮ ಆರಾಧನೆ, ನಮ್ಮ ಸ್ತುತಿ ಸ್ತೋತ್ರಗಳು, ಪ್ರಾರ್ಥನೆಗಳು ಆತನ ಸನ್ನಿಧಿಗೆ ಹೋಗುವಂಥದ್ದಾಗಿದೆ ಪ್ರಿಯರೇ. ಆದ್ದರಿಂದ ಇಲ್ಲಿ ನಮ್ಮನ್ನು ಗಮನಿಸ್ತೇವೆ. ಅದಕ್ಕಾಗಿಯೇ ದೇವರು ಏನು ಮಾಡಿದರು, ಯೇಸು ಕ್ರಿಸ್ತರು ನಾವು ಪರಿಶುದ್ಧರಾಗಿ ಆತನನ್ನು ಆರಾಧಿಸಬೇಕು, ಯೋಗ್ಯರಾಗಿ ಆತನನ್ನು ಆರಾಧಿಸಬೇಕು ಎಂಬುದಾಗಿ ನೋಡಿ ದೇವರು ಅದನ್ನು ನೋಡಿ ತಿಳಿದುಕೊಂಡು ಏನು ಮಾಡಿದರು, ಕರ್ತನಾದ ಯೇಸು ಕ್ರಿಸ್ತರು ಈ ಲೋಕಕ್ಕೆ ನರಾವತಾರ ಎತ್ತಿ ಸಕಲ ಮಾನವರ ಪಾಪಗಳ ಪರಿಹಾರಕ್ಕಾಗಿ ಈ ಲೋಕಕ್ಕೆ ಬಂದರು ಪ್ರಿಯರೇ.
ಪಾಪ ಕ್ಷಮಾಪಣೆ ಹೊಂದುವುದರ ಮೂಲಕ ನಾವು ಪರಿಶುದ್ಧರಾಗಿದ್ದೇವೆ ಮತ್ತು ಯೋಗ್ಯರಾಗಿದ್ದೇವೆ. ಅಷ್ಟು ಮಾತ್ರವಲ್ಲ, ಕ್ರಿಸ್ತ ಯೇಸುವಿನ ಒಂದು ಮಾರ್ಗದಲ್ಲಿ ನಡೆಯುವಾಗ, ಆತನ ವಾಕ್ಯಗಳಿಗೆ ವಿಧೇಯರಾಗಿ ನಾವು ನಡೆಯುವಾಗ, ಜೀವಿಸುವಾಗ ಅದು ಏನಾಗುತ್ತದೆ ಎಂಬುದಾಗಿ ಆತನಿಗೆ ನಾವು ಯೋಗ್ಯರಾಗಿ ನಡೆದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಇದು ಒಬ್ಬ ಮನುಷ್ಯನಿಂದಾಗಲಿ ಅಥವಾ ತನ್ನ ಜ್ಞಾನದಿಂದಾಗಲಿ, ಸ್ವನೀತಿಯಿಂದಾಗಲಿ, ಕಲ್ಪನೆಯಿಂದಾಗಲಿ ನಡೀಲಿಕ್ಕೆ ಸಾಧ್ಯವಾಗೋದಿಲ್ಲ. ಬದಲಾಗಿ ಇದೇನಾಗಿದೆ ಎಂಬುದಾಗಿ ಯೇಸು ಕ್ರಿಸ್ತನ ಮೂಲಕವಾಗಿಯೇ, ಆತನ ಹೆಜ್ಜೆ ಜಾಡಿನಲ್ಲಿ ನಡೆಯುವುದಕ್ಕಾಗಿಯೇ, ಆತನ ಮಾರ್ಗದಲ್ಲಿ ನಡೆಯುವುದರ ಮುಖಾಂತರವಾಗಿಯೇ ನಾವು ಯೋಗ್ಯವಾಗಿ ಮತ್ತು ಆತನಿಗೆ ಪರಿಶುದ್ಧತೆ ಎಂಬ ಭೂಷಣದೊಳಗೆ ನಾವು ಆರಾಧನೆ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕಾಗಿ ನಾವು ಪಾಪ ಕ್ಷಮಾಪಣೆ ಹೊಂದಿಕೊಂಡವರಾದಂಥ ನಾವು ಈ ಲೋಕದ ಯಾತ್ರೆ ಮುಗಿಯುವವರೆಗೂ ನಾವೇನಾಗಬೇಕು? ನಾವು ಯೋಗ್ಯರಾಗಿ ಜೀವಿಸಬೇಕು. ಅಂದರೆ ಕ್ರಿಸ್ತನಲ್ಲಿ, ಕ್ರಿಸ್ತನ ಮಾರ್ಗದಲ್ಲಿ, ಆತನ ಹೆಜ್ಜೆ ಜಾಡಿನಲ್ಲಿ, ದೇವರ ವಾಕ್ಯದ ಮೂಲಕವಾಗಿ ಜೀವಿಸುವುದೇ ಅದು ಯೋಗ್ಯ ರೀತಿಯಾಗಿ ಆಗಿದೆ ಪ್ರಿಯರೇ. Praise God. ಆ ವಾಕ್ಯವೇ ನಮ್ಮನ್ನು ದಿನದಿಂದ ದಿನಕ್ಕೆ, ದಿನದಿಂದ ದಿನಕ್ಕೆ ನಮ್ಮನ್ನು ಏನು ಮಾಡ್ತದೆ? ಪರಿಶುದ್ಧಪಡಿಸುವಂಥದ್ದಾಗಿದೆ ಪ್ರಿಯರೇ. ಆದ್ದರಿಂದ ಈ ವಚನದಲ್ಲಿ ನಾವು ನೋಡ್ತೇವೆ, ನೀವು ಯೋಗ್ಯರಾಗಿ ಆತನಿಗೆ ನೀವು ಘನತೆಯನ್ನು ಸಲ್ಲಿಸಿರಿ, ಆತನ ನಾಮಕ್ಕೆ ಯೋಗ್ಯವಾದ ಘನತೆಯನ್ನು ಸಲ್ಲಿಸಿರಿ, ಪರಿಶುದ್ಧತೆ ಎಂಬ ಭೂಷಣದೊಂದಿಗೆ ಆತನಿಗೆ ಅಡ್ಡ ಬೀಳಿರಿ ಎಂಬುದಾಗಿ ವಚನದಲ್ಲಿ ನಾವು ಕಾಣ್ತೀವಿ. ಅದಕ್ಕಾಗಿ ಶ್ರೇಷ್ಠ ಭಕ್ತನಾದಂಥ ಅಪೋಸ್ತಲನಾದಂಥ ಪೌಲನು ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ನೋಡ್ತೇವೆ. 12ನೇ ಅಧ್ಯಾಯ 1ನೇ ವಚನದಲ್ಲಿ ನಾವು ನೋಡುವಾಗ ದೇವರ ವಾಕ್ಯ ಈ ರೀತಿಯಾಗಿ ಹೇಳ್ತದೆ: ಆದುದರಿಂದ ಸಹೋದರರೇ, ದೇವರ ಕನಿಕರವನ್ನು ನಿಮ್ಮ ನೆನಪಿಗೆ ತಂದು ನಿಮ್ಮನ್ನು ಬೇಡಿಕೊಳ್ಳುವುದೇನೆಂದರೆ, ನೀವು ನಿಮ್ಮ ದೇಹಗಳನ್ನು ಮೀಸಲಾಗಿಯೂ ಮೆಚ್ಚಿಕೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ, ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆಯು ಎಂಬುದಾಗಿ. ನೋಡ್ರಿ, ಮೀಸಲಾಗಿ, ಪರಿಶುದ್ಧರಾಗಿ, ಮೆಚ್ಚುಗೆಯಾಗಿ, ಅಂದರೆ ಆತನಿಗೆ ಯೋಗ್ಯರಾಗಿ ಜೀವಿಸಿ, ಆತನು ಏನು ಹೇಳಿದಾನೋ ಅದೇ ಪ್ರಕಾರವಾಗಿ ಜೀವಿಸಿ ನಾವು ಆತನಿಗೆ ಒಂದು ನಡೆ ನುಡಿಯ ಮೂಲಕ ಯೋಗ್ಯವಾದ ಮಹಿಮೆಯನ್ನು, ಘನತೆಯನ್ನು ಸಲ್ಲಿಸುವಂಥದ್ದಾಗಿದೆ ಪ್ರಿಯರೇ. ಮೀಸಲಾಗಿ, ಮೆಚ್ಚುಗೆಯಾಗಿ ಅಂದರೆ ಆ ದೇವರ ಆಲಯವಾಗಿದ್ದೇವೆ, ದೇವರಿಗೆ ಯಾಜಕರಾಗಿದ್ದೇವೆ, ದೇವರ ಮೀಸಲಾದ ಜನಾಂಗವಾಗಿದ್ದೇವೆ. ಹಾಗಾಗಿ ನಾವು ಆತನಿಗೆ ಮೀಸಲಾಗಿ, ಆತನಿಗೆ ನಮ್ಮ ಜೀವಿತದಲ್ಲಿ ಮೊದಲನೇ ಸ್ಥಾನ ಕೊಟ್ಟು, ಆತನಿಗೆ ಮೊದಲನೇ ಸ್ಥಾನ ಕೊಟ್ಟು, ಆತನಿಗೋಸ್ಕರವೇ, ಆತನಲ್ಲಿ, ಆತನಿಗೋಸ್ಕರ ಆತನಲ್ಲಿ ನಾವು ಜೀವಿಸುವವರಾಗಬೇಕು, ಚಲಿಸುವವರಾಗಬೇಕು. ಆವಾಗ ನಾವೇನಾಗ್ತೀವಿ? ನಮ್ಮ ಜೀವಿತದ ಮೂಲಕ, ನಡೆ ನುಡಿಯ ಮೂಲಕ ಆತನಿಗೆ ಯೋಗ್ಯವಾದ ಘನತೆಯನ್ನು ಸಲ್ಲಿಸಲಿಕ್ಕೆ ನಾವು ಸಾಧ್ಯವಾಗ್ತದೆ. ಅದಕ್ಕಾಗಿ ನಾವು ನೋಡ್ತೀವಿ, ಯೋಹಾನನ ಬರೆದ ಸುವಾರ್ತೆಯಲ್ಲಿ, ನೀವು ಬಹಳ ಫಲ ಕೊಡುವುದರಿಂದಲೇ ತಂದೆಯಾದ ದೇವರಿಗೆ ಮಹಿಮೆ ಉಂಟಾಗುವುದು ಮತ್ತು ಶಿಷ್ಯರಾಗುವಿರಿ ಎಂಬುದಾಗಿ.
ನಾವು ನೋಡ್ತೇವೆ, ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆಯಲ್ಲಿ ಕೂಡ ನಾವು ನೋಡ್ತೇವೆ, ಆತನಿಗೆ ಯೋಗ್ಯರಾಗಿ ನಡೆದುಕೊಳ್ಳ್ರಿ, ಆತನಿಗೆ ಯೋಗ್ಯರಾಗಿ ಜೀವಿಸಿರಿ. ಅಂದರೆ ಕ್ರಿಸ್ತನಲ್ಲಿ, ಕ್ರಿಸ್ತನ ಮಾರ್ಗದಲ್ಲಿ, ಹೆಜ್ಜೆ ಜಾಡಿನಲ್ಲಿ, ದೇವರಲ್ಲಿ, ದೇವರಿಗೆ ಭಯಭಕ್ತಿಯುಳ್ಳವರಾಗಿ ಜೀವಿಸುವುದೇ ಆ ಯೋಗ್ಯವಾದ ಘನವನ್ನು ಸಲ್ಲಿಸುವುದಾಗಿದೆ ಪ್ರಿಯರೇ. ಆದ್ದರಿಂದ ಇದೊಂದು ಚಿಕ್ಕ ಸಂದೇಶ. ಈ ವಾಕ್ಯದ ಮೂಲಕವಾಗಿ ದೇವರು ನಿಮ್ಮನ್ನು ಧಾರಾಳವಾಗಿ, ನಮ್ಮನ್ನು ನಿಮ್ಮನ್ನು ಧಾರಾಳವಾಗಿ ಆಶೀರ್ವದಿಸಲಿ. ಹಾಗಾದರೆ ಆತನಿಗೆ ಮೀಸಲಾಗಿಯೂ ಮೆಚ್ಚುಗೆಯಾಗಿಯೂ ನಾವು ಸಜೀವ ಯಜ್ಞವಾಗಿ ನಮ್ಮನ್ನು ಅರ್ಪಿಸ್ತಾ ನಾವು ಆತನಿಗೆ ಯೋಗ್ಯವಾದ ಘನವನ್ನು ಪರಿಶುದ್ಧತ್ವದ ಭೂಷಣದೊಳಗೆ ನಾವು ಆತನನ್ನು ನಮ್ಮ ಜೀವಿತದ ಮೂಲಕ ಆರಾಧಿಸೋಣವೇ. ಈ ಆರಾಧನೆ ಮೂಲಕ ನಾವು ನಮ್ಮ ನಡೆ ನುಡಿ ಮೂಲಕ ನಾವು ದೇವರನ್ನು ಆರಾಧನೆ ಮಾಡುವಾಗ ನಾವು ಸಾಕ್ಷಿಗಳಾಗಿ ಇತರ ಜನಾಂಗಗಳು ನಮ್ಮ ದೇವರನ್ನು ಕೊಂಡಾಡುವವರಾಗಿ, ನಮ್ಮನ್ನು ಹಿಂಬಾಲಿಸುವವರಾಗಿ, ದೇವರನ್ನು ಕಂಡುಕೊಳ್ಳುವವರಾಗಿ ಇರುವುದರಿಂದ ಆತನಿಗೆ ನಿಶ್ಚಯವಾಗಿ ಆತನಿಗೆ ಮಹಿಮೆ ಉಂಟಾಗ್ತದೆ. ಆದ್ದರಿಂದ ನಾವಿಲ್ಲಿ ಗಮನಿಸ್ತೇವೆ ಪ್ರಿಯರೇ, ನಾವು ಹಾಗೆ ಮಾಡುವಾಗ ಖಂಡಿತವಾಗಲೂ ದೇವರು ನಮ್ಮನ್ನು ಹೇರಳ ಹೇರಳವಾಗಿ ಆಶೀರ್ವದಿಸಿ ನಡೆಸುವವನಾಗಿದ್ದಾನೆ. ವಾಕ್ಯದ ಮೂಲಕ ದೇವರು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳುವ. ಪ್ರೀತಿಯುಳ್ಳ ಪರಲೋಕದ ನಮ್ಮ ತಂದೆಯಾದ ದೇವರೇ, ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ದೇವರೇ ಯೇಸುವೇ, ನಿಮಗೆ ಮೀಸಲಾಗಿಯೂ ಮೆಚ್ಚುಗೆಯಾಗಿಯೂ ಸಜೀವ ಯಜ್ಞವಾಗಿ ನಮ್ಮನ್ನು ನಾವು ಅರ್ಪಿಸಿ ಈ ಲೋಕಯಾತ್ರೆಯಲ್ಲಿ ಸಾಕ್ಷಿಗಳಾಗಿ ಪರಿಶುದ್ಧರಾಗಿ ಜೀವಿಸ್ತಾ ನಿಮ್ಮನ್ನು ಆರಾಧಿಸುತ್ತಾ ನಾವು ನಡೆಯುವ ಹಾಗೆ ನಮಗೆ ಕೃಪೆಯನ್ನು, ಬಲವನ್ನು, ಜ್ಞಾನವನ್ನು ಕೊಡ್ರಿ ಎಂಬುದಾಗಿ ಪ್ರಾರ್ಥಿಸ್ತೇವೆ. ಮಹಿಮೆ ನಿಮಗೆ ಸಲ್ಲಿಸ್ತೇವೆ. ಪ್ರಾರ್ಥನೆ ಯೇಸು ಕ್ರಿಸ್ತರ ಧನ್ಯನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕದ ನಮ್ಮ ಜೀವವುಳ್ಳ ತಂದೆ. ಆಮೇನ್. Thank you. God bless you.